ಆರೋಪಿಗಳ ಹಾಜರಾತಿ ಪಡ್ಕೊಳ್ತಾ ಇದ್ದಾರೆ. ಕೋರ್ಟ್ನಲ್ಲಿ ಆರೋಪಿಗಳ ಹಾಜರಾತಿ ಶುರುವಾಗಿದೆ. ಒಬ್ಬೊಬ್ಬರದ್ದೇ ಹೆಸರನ್ನ ಕರೀತಾ ಇರುವಂತದ್ದು ಕೋರ್ಟ್ನಲ್ಲಿ. ಮಾತನಾಡ್ತಾ ಇರೋದು ಕೇಳ್ತಾ ಇದೆಯಾ? ರೀಚ್ ಆಗ್ತಿದ್ಯಾ ನಿಮ್ಗೆ ವಾಯ್ಸ್? ಕೇಸ್ ಮಾಹಿತಿಯನ್ನ ಓದಿ ಹೇಳುತ್ತಿರುವಂತ ನ್ಯಾಯಾಧೀಶರು ಪ್ರಕರಣ, ಸೆಕ್ಷನ್, ಆರೋಪದ ಬಗ್ಗೆ ಜಡ್ಜ್ ಅವರಿಂದ ಈಗ ಮಾಹಿತಿ ಆರೋಪಿಗಳಿಗೆ ಸಿಗ್ತಾ ಇದೆಯಾ? ಮಾತನಾಡ್ತಿರೋದು ಕೇಳಿಸ್ತಿದ್ಯಾ ನಿಮ್ಗೆ? ಒಬ್ಬೊಬ್ರದ್ದ ಹೆಸರನ್ನ ಕರೆದಿದ್ದಾರೆ. A1 ಆರೋಪಿ, A2 ಆರೋಪಿ, A17 ವರ್ಗೂ ಕೂಡ ಅವರ ಹೆಸರನ್ನ ಕರೆದು ಹಾಜರಾತಿಯನ್ನ ಸ್ಪಷ್ಟಪಡಿಸಿಕೊಂಡ ನಂತರದಲ್ಲಿ ಪ್ರಕರಣ ಏನ್ ಪ್ರಕರಣ ಇದು? ಕೊಲೆ ಕೇಸ್, ಸೆಕ್ಷನ್ ಯಾವ್ಯಾವ ಸೆಕ್ಷನ್ಸ್ ಇದಾವೆ ನಿಮ್ಮ ವಿರುದ್ಧ, ಆರೋಪಗಳೇನು, ಆರೋಪಿ ಹೆಸರೇನು, ಇದೆಲ್ಲವನ್ನು ಕೂಡ ಹೇಳ್ತಾ ಇದ್ದಾರೆ ನ್ಯಾಯಾಧೀಶರು. ಒಬ್ಬೊಬ್ರದ್ದೇ ಆರೋಪಿಯ ವಿರುದ್ಧ ಇರುವಂತ ಸೆಕ್ಷನ್ಸ್ ಗಳನ್ನ, ಅವರ ವಿರುದ್ಧ ಇರುವಂತ ಆರೋಪಗಳನ್ನ ಓದಿ ಹೇಳ್ತಿದ್ದಾರೆ. ಕೇಸ್ನ ಮಾಹಿತಿಯನ್ನ ಓದ್ತಾ ಇದ್ದಾರೆ ನ್ಯಾಯಾಧೀಶರು. ಪ್ರಕರಣ, ಸೆಕ್ಷನ್, ಆರೋಪ ಜೊತೆಗೆ ಅವರ ವಿರುದ್ಧ ಇರುವಂತಹ ಆರೋಪಗಳು ಏನೇನಿದ್ದಾವೆ ಅದೆಲ್ಲವನ್ನು ಕೂಡ ಇನ್ ಡೀಟೇಲ್ ಆಗಿ ಏನೇನಿದೆ ಆ ಆರೋಪಿಯ ಬಗ್ಗೆ. A1 ಆರೋಪಿ ದರ್ಶನ್, A2 ಆರೋಪಿ pavithra Gowda, A3, ಹೀಗೆ ಅವರೆಲ್ಲರದ್ದು ಕೂಡ ಹೆಸರನ್ನ ಕರೆದ ನಂತರ, ಹಾಜರಾತಿ ಆದ ನಂತರ ಒಬ್ಬೊಬ್ಬರದ್ದೇ ಆರೋಪಿಯ ವಿರುದ್ಧ ಇರುವಂತಹ ಸೆಕ್ಷನ್ಸ್, ಆರೋಪಗಳು ಅದೆಲ್ಲವನ್ನು ಹೇಳ್ತಿದ್ದಾರೆ. ಪವಿತ್ರ ಗೌಡ ಆರೋಪ ಓದಿ ಹೇಳ್ತಾ ಇದ್ದಾರೆ ಜಡ್ಜ್. ತಾನು ಓದ್ತಾ ಇರೋದು ಅಂದ್ರೆ ತಾವೇನು ಓದ್ತಾ ಇದ್ದಾರೆ ಅದು ಕೇಳ್ತಾ ಇಲ್ಲ ಅಂತೇಳಿ ಹೇಳಿದ್ದಾರೆ ಜಡ್ಜ್. ಪವಿತ್ರ ಗೌಡ ಆರೋಪ ಓದಿ ಹೇಳುತ್ತಿರುವಂತ ಜಡ್ಜ್ ಓದ್ತಾ ಇರೋದು ಕೇಳ್ತಾ ಇಲ್ಲ ಅಂದ್ರೆ ಹೇಳಿ ಅಂತ ಕೂಡ ಜಡ್ಜ್ ಅವ್ರು ಹೇಳ್ತಿದ್ದಾರೆ. ನಾನು ನಿಮ್ಮ ಆರೋಪಗಳನ್ನ, ನಿಮ್ಮ ವಿರುದ್ಧ ಇರುವಂತ ಆರೋಪಗಳನ್ನ ಓದ್ ಹೇಳ್ತಾ ಇದ್ದೀನಲ್ಲ, ಕೇಳಿಸ್ತಿದ್ಯಾ ನಿಮ್ಗೆ? ರೀಚ್ ಆಗ್ತಾ ಇದೆಯಾ? ಅಕಸ್ಮಾತ್ ಕೇಳಿಸಿಲ್ಲ ಅಂದ್ರೆ ಮತ್ತೊಮ್ಮೆ ಕೇಳಿ, ಕೇಳಿಸಿಲ್ಲ ಸ್ವಾಮಿ ಅಂತ ಮತ್ತೆ ಓದ್ ಹೇಳ್ತೀನಿ, ಜೋರಾಗಿ ಹೇಳ್ತೀನಿ. ನಿಮ್ಮ ವಿರುದ್ಧ ಇರುವಂತ ಆರೋಪಗಳು ಏನು, ಏನೇನ್ ಸೆಕ್ಷನ್ಸ್ ಹಾಕಿದ್ದಾರೆ ಪೊಲೀಸರು, ಯಾವ್ಯಾವ್ದ್ರಲ್ಲಿ ನೀವು ಭಾಗಿಯಾಗಿದ್ರಿ? ಶುರುವಾಗಿದ್ದೇ ಇಲ್ಲಿಂದ ಅಲ್ವಾ? ಅಶ್ಲೀಲವಾದಂತ ಮೆಸೇಜ್ ಕಮೆಂಟ್ ಮಾಡಿದ್ರು ಅನ್ನುವಂತ ಕಾರಣಕ್ಕೆ ಶುರುವಾದಂತದ್ದು ಕಿಡ್ನಾಪ್, ತದನಂತರದಲ್ಲಿ ಕೊಲೆ, ಶವ ಸಾಗಾಟ, ಇದೆಲ್ಲವೂ ಕೂಡ. ಹೀಗಾಗಿ A1 ಆರೋಪಿ ಪವಿತ್ರ ಗೌಡ ವಿರುದ್ಧ ಇರುವಂತಹ ಆರೋಪಗಳನ್ನ ಈಗ ಜಡ್ಜ್ ಓದಿ ಹೇಳ್ತಾ ಇದ್ದಾರೆ. ಕೇಳಿಸ್ತಿದ್ಯಾ, ಕೇಳಿಸಿಲ್ಲ ಅಂದ್ರೆ ಮತ್ತೊಮ್ಮೆ ಕೇಳಿ ಅಂತ. ನಿಮ್ಮ ವಿರುದ್ಧ ಇರುವಂತ ಆರೋಪಗಳು ಇಂಥದ್ದು, ಸೆಕ್ಷನ್ ಯಾವ್ಯಾವ ಸೆಕ್ಷನ್ ಏನೇನ್ ಹೇಳುತ್ತೆ, ಆ ಸೆಕ್ಷನ್ ಪ್ರಕಾರ ಏನ್ ಶಿಕ್ಷೆ, ಎಲ್ಲವೂ ಕೂಡ ಚಾರ್ಜ್ ಶೀಟ್ ನಲ್ಲಿದೆ.
ಮೊದಲನೇದಾಗಿ ಸಾಕ್ಷ್ಯ ನಾಶಕ್ಕೆ ಕೈ ಹಾಕಿದ್ರು. ಅದಕ್ಕಿದೆಯಲ್ಲ, ಅದು ಶಿಕ್ಷೆಯಿಂದ ಹೊರಗೆ ಹೋಗುವಂತದ್ದಲ್ವೇ ಅಲ್ಲ, ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸಾಕ್ಷ್ಯನಾಶ ಮಾಡಿದ್ರು. ಜೊತೆಗೆ ಇವ್ರ ವಿರುದ್ಧ ಮತ್ತೊಂದು ಆರೋಪ ಏನಿದೆ, ರೇಣುಕಾ ಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದಿದ್ರು, ಹಲ್ಲೆ ಮಾಡಿದ್ರು, ರೇಣುಕಾ ಸ್ವಾಮಿಯ ರಕ್ತ ಈಕೆಯ ಚಪ್ಪಲಿಗೆ ಅಂಟ್ಕೊಂಡಿತ್ತು, ಇವೆಲ್ಲವೂ ಕೂಡ ಚಾರ್ಜ್ ಶೀಟ್ ನಲ್ಲಿದೆ. ಸದ್ಯ ಈಗ A1 ಆರೋಪಿ ಆಗಿರುವಂತಹ pavithra gowda ವಿರುದ್ಧ ಏನೇನ್ ಆರೋಪಗಳಿದಾವೆ ಅದನ್ನ ಜಡ್ಜ್ ಓದಿ ಹೇಳ್ತಾ ಇದ್ದಾರೆ. ಇಂತಿಂತ ಸೆಕ್ಷನ್ ಇದೆಯಮ್ಮ ನಿನ್ ವಿರುದ್ಧ, ಇಂತಿಂತ ಆರೋಪಗಳಿದ್ದಾವೆ, ಅದ್ರ ಪ್ರಕಾರ ಏನ್ ಶಿಕ್ಷೆ ಗೊತ್ತಾ? pavithra gowda ಬಗ್ಗೆ ಸಾರಾಂಶ ಓದುತ್ತಿರುವಂತ ಜಡ್ಜ್ ಅಕ್ರಮ ಕೂಟ, ಒಳಸಂಚು, ಅಪಹರಣದ ಬಗ್ಗೆ ಜಡ್ಜ್ ಮಾಹಿತಿ ಕೊಡ್ತಿದ್ದಾರೆ. pavithra gowda ವಿರುದ್ಧ ಇರುವಂತಹ ಆರೋಪಗಳ ಸಂಬಂಧ ಸಾರಾಂಶ ಓದ್ತಾ ಇದ್ದಾರೆ. ಏನೇನ್ದ್ರಲ್ಲಿ ಭಾಗಿಯಾಗಿದ್ರು ಇವರು, ಏನೇನ್ ಆರೋಪ ಇದೆ ಅಂತ. ಅಕ್ರಮವಾಗಿ ಕೂಟ ಒಟ್ಟಿಗೆ ಸೇರ್ಕೊಂಡಿದ್ರು ಎಲ್ರು ಕೂಡ, ಒಳಸಂಚು ಜೊತೆಗೆ ಪ್ರೀ ಪ್ಲಾನ್ ಮಾಡಿದ್ದು, ಇವೆಲ್ಲವನ್ನು ಓದ್ ಹೇಳ್ತಾ ಇದ್ದಾರೆ ಜಡ್ಜ್. ಹಾಗಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಸೆಕ್ಷನ್ಸ್ ಇದೆ?